ಸರ್, ಹಾಗೆಯೇ ಪುಸ್ತಕಗಳ ವಿಚಾರಕ್ಕೆ ಬಂದರೆ ನೀವು ಕೂಡ ಸಾಕಷ್ಟು ಬಹಳ ಪುಸ್ತಕಗಳನ್ನ ಓದ್ತೀರಾ ಅಂತೇಳಿ ನಾವು ಕೇಳ್ಪಟ್ಟಿದ್ದೀವಿ, ಓದ್ತೀರಾ ಕೂಡ. ಸೊ ಯಾವ ರೀತಿಯಾದಂಥ ಪುಸ್ತಕಗಳನ್ನ ನೀವು ಜಾಸ್ತಿ ಓದೋಕ್ಕೆ ಇಷ್ಟಪಡ್ತೀರಾ?
ಇಲ್ಲ, ನನಗೆ ಪುಸ್ತಕದ ಗೀಳು, ಪುಸ್ತಕ ಓದುವ ಹವ್ಯಾಸ ಹುಟ್ಟಿಸಿದ್ದು ನನ್ನ ಸೋದರ ಮಾವ, ನನ್ನ ತಾಯಿ ತಮ್ಮ, ಇವತ್ತು ಇದ್ದಾರೆ, ಚಂದ್ರಕಾಂತ್ ಪಂಡಿತ್ ಅಂತ. ನಾನು 4ನೇ ಕ್ಲಾಸ್ ಓದುವಾಗ AR ಕೃಷ್ಣಶಾಸ್ತ್ರಿಗಳು ಬರೆದ ಬಾಲರಾಮಾಯಣ ತಂದುಕೊಟ್ಟಿದ್ರು. ಬಾಲರಾಮಾಯಣ, ಬಾಲ ಮಹಾಭಾರತ. ನನ್ನ ಮಾವ ಮೊನ್ನೆ ಹೇಳಿದ್ರು, ಏನು ಮಾರಾಯ ಅವತ್ತು ತಂದುಕೊಟ್ಟೆ, ಹರಿಹರದಲ್ಲಿದ್ದಾಗ ನಾನು ರಾತ್ರಿ 9 ಗಂಟೆಗೆ ಹಿಡಿದವನು ಬೆಳಗ್ಗೆ 3 ಗಂಟೆವರೆಗೂ ಓದ್ತಾ ಇದ್ದೆ. ಆಮೇಲೆ ಬೆಳಗ್ಗೆ ಅದು ಕತ್ನೋವು ಕತ್ನೋವು ಅಂತ ಕೂತ್ಬಿಟ್ಟಿದ್ದೆ. ಅಷ್ಟು ಅವತ್ತು ನಂದು ಶುರುವಾದ ಹವ್ಯಾಸ ಆಯಿತು. ಬಟ್ ತುಂಬ ಪುಸ್ತಕ ಓದೋಕ್ಕೆ ನಾನು ಶುರು ಮಾಡಿದ್ದು ಎಮರ್ಜೆನ್ಸಿಲಿ ಜೈಲಲ್ಲಿದ್ದಾಗ.
ಸೊ ಪುಸ್ತಕಗಳನ್ನ ಓದೋದ್ರ ಜೊತೆಲಿ ಫೇಸ್ಬುಕ್ಕಲ್ಲಿ ಕೂಡ ಬಹಳ ಚೆನ್ನಾಗಿ ವಿಚಾರಗಳನ್ನ ಬರೀತಾ ಇರ್ತೀರಾ. ಸೊ ನಿಮ್ಮ ಆತ್ಮಕಥೆಯನ್ನು ಬರೆಯುವಂಥ ಒಂದು ಆಸಕ್ತಿ ಇದೆಯಾ?
ಇಲ್ಲ, ಆತ್ಮಕಥೆಗಿಂತ ನನ್ನ ಜೀವನದಲ್ಲಿ ಬಂದು ಹೋದ ಘಟನೆಗಳನ್ನ ನಾನು ಫೇಸ್ಬುಕ್ ಮುಖಾಂತರ ನೋಡಿರ್ತೀನಿ, ನನ್ನ ಅಂಕಣಗಳ ಮುಖಾಂತರ ನೋಡಿರ್ತೀನಿ. ಇನ್ಫ್ಯಾಕ್ಟ್ ನನ್ನ ಅಂಕಣದ್ದು ಒಂದು ಸಂಕಲನ ರೆಡಿ ಇದೆ, ಅದು ಪಬ್ಲಿಷ್ ಆಗಲಿಕ್ಕೆ. ಅದಕ್ಕೆ ಹೆಸರು ಕೂಡ ಕೊಟ್ಟಿದ್ದಾರೆ ಯಾರು, ನಮ್ಮ ನರಳ್ಳಿ ಬಾಲಸುಬ್ರಹ್ಮಣ್ಯ ಅವರೇ ಮುನ್ನುಡಿ ಬರೆದು ಹೆಸರು ಕೊಟ್ಟಿದ್ದಾರೆ. ಅದೇ ಇದೆ. ಆತ್ಮಕಥೆ ಆ ರೀತಿದು ಏನೂ ಕೂಡ ಯೋಚನೆ ಇಲ್ಲ. ಬಟ್ ನಾನು ಕಾರ್ಪೊರೇಟರ್ ಆಗಿ, ಶಾಸಕನಾಗಿ, MLA ಆಗಿ, ಮಿನಿಸ್ಟರ್ ಆಗಿ ಏನೇನು ಸವಾಲುಗಳು ಬಂತು, ಅದನ್ನು ಯಾವ ರೀತಿ ಎದುರಿಸಿದ್ವು, ಅದನ್ನೆಲ್ಲನೂ ಕೂಡ ಈ ನೆನಪುಗಳನ್ನ ಎಲ್ಲ ಜೊತೆ ಹಂಚ್ಕೋಬೇಕು ಅಂತ ಒಂದು ಮನಸ್ಸಲ್ಲಿದೆ.
ಸರ್, ಇವಾಗ ಒಂದು ಟ್ರೆಂಡ್ ಶುರುವಾಗಿದೆ, ಒಂದು ರಾಜಕೀಯ ಕುಟುಂಬದಿಂದ ಬರಬೇಕು, ಆಗಿದ್ದಾಗ ಮಾತ್ರ ಒಬ್ಬ ವ್ಯಕ್ತಿ ರಾಜಕಾರಣಿ ಆಗಕ್ಕೆ ಸಾಧ್ಯ, ಇಲ್ಲ ಅವನು ತುಂಬ ಹಣವಂತನಾಗಿರಬೇಕು.
ನೋಡಿ, BPAC ಅಂತ ಒಂದು ಸಂಸ್ಥೆ ಇದೆ ಬೆಂಗಳೂರಿನಲ್ಲಿ, ಬ್ಯಾಂಗ್ಳೂರ್ ಪೊಲಿಟಿಕಲ್ ಆ್ಯಕ್ಷನ್ ಕಮಿಟಿ ಅಂತ. ಕಿರಣ್ ಮುಜುಮ್ದಾರು ಅವರೆಲ್ಲ ಸೇರ್ಕೊಂಡು ಮಾಡಿರೋದು. ಈ ರೀತಿ ರಾಜಕೀಯದಲ್ಲಿ ಯಾರಿಗೆ ಬೆಳಿಬೇಕು ಅಂತ ಇದೆ, ಸಾಮಾಜಿಕ ಚಟುವಟಿಕೆಗಳು ಯಾರಿದ್ದಾರೆ ಅವ್ರಿಗೆ ಪ್ರತಿ ವರ್ಷ ಟ್ರೈನಿಂಗ್ ಕೊಡ್ತಾರೆ. 3 months to 6 months training ಕೊಡ್ತಾರೆ. ಪ್ರತಿ ವರ್ಷದ ಬ್ಯಾಚನ್ನು ನಾನು ಮೊದಲನೇ ಭಾಷಣಕಾರನಾಗಿ ಹೋಗ್ತೀನಿ. ನಾನು ಹೇಗೆ ಗ್ರಾಸ್ ರೂಟ್ ಲೆವೆಲಿಂದ ಮೇಲೆ ಬಂದೆ ನಾನು, ಯಾಕಂದರೆ ಇವತ್ತು ಚುನಾವಣೆಯಲ್ಲಿ ಗೆಲ್ಲೋದು ಮುಖ್ಯ ಆಗಿರೋದ್ರಿಂದ ವಿನಬಿಲಿಟಿ ಅಂತ ಒಂದು ಪದ ಇದೆ, ಯಾರು ಗೆಲ್ತಾರೆ ಅಂತ ಒಂದಿದೆ. ಕ್ಯಾಶ್ ಟು ಕ್ಯಾಶು ಕನೆಕ್ಷನ್ಸ್ ಆಗಲೇ ಹೇಳ್ದಂಗೆ, ಅಥವಾ ಯಾರ್ದಾದ್ರು ಬೆಂಬಲ ಇರಬೇಕು ಅಂತ ಕೇಳಿದ್ರು ಅವರು. ಸರ್, ನೀವೇನೋ 83ರಲ್ಲಿ ಗೆದ್ಬಿಟ್ರಿ, ಈಗ ಬಂದಿದ್ರೆ ಎಲೆಕ್ಷನ್ನು ನೀವು ಗೆಲ್ತಾ ಇದ್ದೀರಾ ಅಂತ ಕೇಳಿದ್ರು. ಭಾಳ ಜನ ಹೇಳ್ತಾರಪ್ಪ, ಇವತ್ತು ಮಹಾತ್ಮ ಗಾಂಧಿಯವ್ರು ಬಂದರೂ ಕೂಡ ಯಾವ ಪಾರ್ಟಿನೂ ಬಿ ಫಾರ್ಮ್ ಕೊಡೋದಿಲ್ಲ, ವಿನಬಿಲಿಟಿ ಇಲ್ಲ ಅಂತ ಹೇಳ್ತಾರೆ. ಬಟ್ ಅದು ನಮಗೆ ನಿರಾಶರನ್ನಾಗಿ ಮಾಡಬಾರ್ದು. ಇವತ್ತೂ ಕೂಡ ಅನೇಕ ಘಟನೆಗಳಿದೆ. ಜನ ಒಬ್ಬನ ಮೆಚ್ಚಿದ್ರೆ ಅವರೇ ಹಣ ಕೊಟ್ಟು ಅವರೇ ಗೆಲ್ಲಿಸಿ ನನ್ನ ಪ್ರತಿನಿಧಿಯವನಾಗಬೇಕು ಅಂತ ಮಾಡಿರೋ ಅನೇಕ ಉದಾಹರಣೆಗಳಿದೆ. ಸೊ ಅದಕ್ಕೋಸ್ಕರ ಆ ಒಂದು ಬದ್ಧತೆ ಇದ್ದರೆ ಜನ ಸೇವೆ ಮಾಡಬೇಕು, ಜನರ ಮಧ್ಯೆ ಇರಬೇಕು, ನಾನೊಂದು ಇನ್ಸ್ಟ್ರೂಮೆಂಟ್ ಆಗಬೇಕು ಜನರ ಸಮಸ್ಯೆ ಪರಿಹಾರ ಮಾಡೋದಕ್ಕೆ ಅಂತ ಆ ಒಂದು ತುಡಿತಾ ಇದ್ದರೆ ಇವತ್ತು ಕೂಡ ಸಾಧ್ಯ ಇದೆ. ಅದನ್ನು ಪ್ರಾಮಾಣಿಕವಾಗಿ ಮಾಡಬೇಕು. ಮತ್ತು ನಾನು ಚುನಾವಣಾ ಸಮಯದಲ್ಲಿ ಮಾತ್ರ ಹೋದಿ ಜನದ ಮಧ್ಯೆ ಕಾಣ್ತೀನಿ ಅಂದರೆ ಆಗೋದಿಲ್ಲ. ಜನ ಕಲಿಸ್ಬೇಕು, ಇವು ನನಗೆ ಬೇಕು ಅಂತ. ಆ ರೀತಿ ಮುಂಚೆಯಿಂದನೂ ಕೂಡ ಜನರ ಮಧ್ಯೆ ಇದ್ದು ಕೆಲಸ ಮಾಡಬೇಕು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.